BiggBossKannada season ಹನ್ನೆರಡು ಆರಂಭ ಆಗ್ತಾ ಇದ್ದಂತೆ ಮೊದಲ ದಿನ ಹೊಸ ಪ್ರಪಂಚಕ್ಕೆ ಕಾಲಿಟ್ಟಂತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟವರು ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ಅವರನ್ನ ಅವತ್ತು ನೋಡಿದಂತಹ ಅವರ ಅಭಿಮಾನಿಗಳಿರ್ಬೋದು, ಬಿಗ್ ಬಾಸ್ ವೀಕ್ಷಕರಿರ್ಬೋದು, ಎಲ್ರಿಗೂ ಕೂಡ ನೆನಪಿರ್ಬೋದು ಆಕೆಯಲ್ಲಿ ಯಾವ ಮಟ್ಟಿಗೆ ಆತಂಕ ಇತ್ತು, ಎಷ್ಟೊಂದು ಟೆನ್ಷನಲ್ಲಿ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಅಂತ. ಆ ಒಂದು ಟೆನ್ಷನ್ ಸಹಜನೇ. ಯಾವುದೋ ಮುಂಬೈನಲ್ಲಿ ಹುಟ್ಟಿ ಬೆಳೆದಂಥ ಒಬ್ಬ ಹುಡುಗಿ ಕರ್ನಾಟಕದ ಕಲಾವಿದರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲದೆ, ಕನ್ನಡ ಕಿರುತೆರೆಯ ಬಗ್ಗೆ ಯಾವುದೇ ರೀತಿಯಾದಂಥ ಜ್ಞಾನವೇ ಇಲ್ಲದೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಅಲ್ಲಿರುವಂತಹ ಹೊಸ ಹೊಸ ಮುಖಗಳನ್ನು ಕಂಡು ಆತಂಕಗೊಳ್ಳೋದು ಸಹಜ. ಈ ಸಂದರ್ಭದಲ್ಲಿ ಆಕೆ ನನ್ನವರು ಯಾರಾದರೂ ಇದ್ದಾರಾ ಅನ್ನೋ ಹುಡುಕಾಟದಲ್ಲಿದ್ದರು ಅನ್ನೋದು ಅಪ್ಪಟ ಸತ್ಯ. ಆ ಸಂದರ್ಭದಲ್ಲಿ ಆಕೆಗೆ ಇಲ್ಲ, ನಿನ್ನ ಪರವಾಗಿ ನಾವಿದ್ದೇವೆ ಅನ್ನೋ ಭರವಸೆಯನ್ನ ಮೂಡಿಸಿದ್ದು ಧ್ರುವಂತ್ ಹಾಗೂ ಮಂಜು ಭಾಷಿಣಿ. ಅದಕ್ಕೆ ಪ್ರಮುಖ ಕಾರಣ ಅವರಿಬ್ಬರೂ ಕೂಡ ಕರಾವಳಿ ಮೂಲದವರು. ಅವರಿಬ್ಬರ ಮಾತೃಭಾಷೆ ತುಳು, ರಕ್ಷಿತಾ ಅವರ ಮಾತೃಭಾಷೆ ಕೂಡ ತುಳು. ಅತ್ತ ಕನ್ನಡ ಸರಿಯಾಗಿ ಬಾರದ ಕಾರಣ ತನಗೆ ಇವರಿಬ್ಬರೂ ಸಹಾಯ ಮಾಡ್ತಾರೆ ಅನ್ನೋ ನಿರೀಕ್ಷೆ ರಕ್ಷಿತಾ ಶೆಟ್ಟಿಯಲ್ಲಿತ್ತು. ಹಾಗೆ ರಕ್ಷಿತಾ ಅವರಿಗೆ ಅನೇಕ ಬಾರಿ ಮಂಜು ಭಾಷಿಣಿ ಸಮಾಧಾನ ಕೂಡ ಮಾಡಿದ್ದಾರೆ. ರಕ್ಷಿತಾ ಮಂಜು ಭಾಷಿಣಿಗಿಂತ ಹೆಚ್ಚಾಗಿ ಧ್ರುವಂತ್ ಅವರಿಗೆ ಕ್ಲೋಸ್ ಆಗಿದ್ರು. ಅವರಿಬ್ಬರ ನಡುವೆ ಒಂದು ಸುಂದರ ಬಾಂಧವ್ಯ ಆರಂಭದಲ್ಲಿ ಕಂಡಿತ್ತು. ಇದೇ ಟೀಮ್ನಲ್ಲಿದ್ದಂಥ ಮತ್ತೊಬ್ಬ ಸದಸ್ಯ ಅಂದ್ರೆ ಮಲ್ಲಮ್ಮ. ಈ ಮೂವರು ಬಿಗ್ ಬಾಸ್ ಮನೆಯಲ್ಲಿ ಒಂದೇ ಮನೆಯವರಂತೆ ಜೊತೆಯಾಗಿರ್ತಾ ಇದ್ರು. ಮಲ್ಲಮ್ಮ ಅವರನ್ನ ಅಮ್ಮ ಅಂತ ಕರಿತಾ ಇದ್ರೆ, ರಕ್ಷಿತಾ ಅವರನ್ನ ಧ್ರುವಂತ್ ಅವರು ತಂಗಿ ಅಂತಲೇ ಕರೀತಾ ಇದ್ರು. ಎಲ್ಲರೂ ಕೂಡ ಜೊತೆಯಾಗೇ ಇದ್ರು. ಇದೇ ವಿಚಾರಕ್ಕೆ ಸಾಕಷ್ಟು ಬಾರಿ ಅವರನ್ನ ಉಳಿದ ಸ್ಪರ್ಧಿಗಳು ಆಡ್ಕೊಂಡಿದ್ದೇ ಇದೆ. ಧ್ರುವಂತಿಗೆ ಅಮ್ಮ ಸಿಕ್ಕಿದ್ದಾರೆ, ತಂಗಿ ಸಿಕ್ಕಿದ್ದಾರೆ, ಇನ್ನು ಅವ್ರು ಯಾರೋ ಇವ್ರು ಯಾರೋ ಸಿಗ್ಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ಜನ ಹಾಸ್ಯ ಮಾಡಿದ್ದು ಇದೆ. ಆದರೆ ಎಲ್ಲವೂ ಕೂಡ ಚೆನ್ನಾಗಿತ್ತು. ಆದರೆ ಹೋಗ್ತಾ ಹೋಗ್ತಾ ಧ್ರುವಂತ್ ನಿಧಾನಕ್ಕೆ ತಮ್ಮ ಮುಖವಾಡವನ್ನ ಬಹಿರಂಗ ಮಾಡೋದಕ್ಕೆ ಆರಂಭಿಸಿದ್ರು ಅನ್ನೋದಂತೂ ಸತ್ಯ. ಅದರಲ್ಲೂ ಕೂಡ ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಅವರು ಹೊರಗಡೆ ಹೋಗ್ತಾ ಇದ್ದಂತೆ ಇಷ್ಟು ದಿನ ತಾನಿದ್ದಿದ್ದು ಫೇಕ್ ಅನ್ನೋದನ್ನ ಧ್ರುವಂತ್ ಅವರೇ ರಿವೀಲ್ ಮಾಡ್ತಾರೆ. ರಕ್ಷಿತಾ ವಿರುದ್ಧ ಸುಖಾಸುಮ್ಮನೆ ಸುಳ್ಳು ಆರೋಪಗಳನ್ನ ಮಾಡ್ತಾರೆ. ಆಕೆಗೆ ಕನ್ನಡ ಬರುತ್ತೆ, ಆಕೆ ಡ್ರಾಮಾ ಮಾಡ್ತಾಳೆ, ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ಮುಂಚೆ ನಾನು ಆಕೆಯ ವಿಡಿಯೋಸ್ ನೋಡ್ತಾ ಇದ್ದೆ, ಅಲ್ಲಿ ಸರಿಯಾಗಿ ಮಾತನಾಡ್ತಾ ಇದ್ಲು, ಆದರೆ ಇಲ್ಲಿ ಎಂತ ಗೊತ್ತುಂಟ ಗೈಸ್ ಈ ರೀತಿಯಾಗೆಲ್ಲ ಮಾತಾಡ್ತಾಳೆ, ಆದರೆ ನಮ್ಮ ಮಂಗಳೂರು ಕಡೆ ಯಾರೂ ಕೂಡ ಈ ರೀತಿ ಮಾತನಾಡೋದಿಲ್ಲ ಅನ್ನೋ ಸುಳ್ಳು ಆರೋಪ ಮಾಡ್ತಾರೆ.
ಈ ಒಂದು ಆರೋಪಕ್ಕೆ ಸುಧಿ ಹಾಗೂ ಅಶ್ವಿನಿ ಅವರು ಕೂಡ ಸಾಥ್ ಕೊಡ್ತಾರೆ. ಆದರೆ ರಕ್ಷಿತಾ ಅವರು ಇಷ್ಟೆಲ್ಲ ಧ್ರುವಂತ್ ತನಗೆ ಆರೋಪ ಮಾಡ್ತಾ ಇದ್ರು ಕೂಡ, ಇಷ್ಟು ದಿನ ತನ್ನ ಜೊತೆ ಸಮಯ ಕಳೆದಿದ್ದು, ತನ್ನ ಬಗ್ಗೆ ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಈ ರೀತಿ ಆರೋಪವನ್ನು ಮಾಡ್ತಿದ್ದಾರಲ್ಲ ಅನ್ನೋದು ರಕ್ಷಿತಾಗೆ ತುಂಬ ನೋವನ್ನು ಉಂಟು ಮಾಡಿರುತ್ತೆ. ಅದರಲ್ಲೂ ಕೂಡ ತನ್ನ ಪ್ರೀತಿಯ ಲೈನ್ಸ್ ಅದು ಎಂತ ಗೊತ್ತುಂಟ ಗೈಸ್ ಅನ್ನೋ ಆ ಲೈನನ್ನೇ ಅವರು ಅಣಕವಾಡಿದ್ದು ರಕ್ಷಿತಾಗೆ ತುಂಬ ನೋವನ್ನು ಕೊಡುತ್ತೆ. ಈ ವಿಚಾರವನ್ನು ಅವರು ಮಾಳು ಜೊತೆ ಹೇಳ್ಕೊಂಡು ಬೇಜಾರು ಕೂಡ ಮಾಡ್ಕೊಳ್ತಾರೆ. ಮಾಳುವಣ್ಣ, ನನಗೆ ಆ ಲೈನ್ಸ್ ಹೇಳೋದು ಖುಷಿ, ಕ್ಯಾಮ್ರಾ ಮುಂದೆ ಮಾತನಾಡೋದೇ ನಂಗೊಂಥರ ಖುಷಿ, ಆದರೆ ಅವರು ಅದನ್ನೇ ಈ ರೀತಿ ಹೇಳಿದ್ದು ನನಗೆ ಬೇಜಾರಾಯಿತು ಅಂತ ಹೇಳ್ತಾರೆ. ಇನ್ನು ಮೆಣಸಿನಕಾಯಿ ತಿನ್ನುವಂಥ ಟಾಸ್ಕ್ನಲ್ಲೂ ಕೂಡ ಇದೇ ವಿಚಾರವನ್ನು ಹಿಡ್ಕೊಂಡು ಧ್ರುವಂತ್ ಅವರು ರಕ್ಷಿತಾ ಅವರನ್ನು ಆಡ್ಕೊಳ್ತಾರೆ. ಆಗಲೂ ಕೂಡ ರಕ್ಷಿತಾ ಅಷ್ಟೇನು ಉತ್ತರವನ್ನು ಕೊಡೋದಿಲ್ಲ, ಸುಮ್ಮನಾಗ್ತಾರೆ. ಅನೇಕ ಬಾರಿ ಧ್ರುವಂತ್ ತನ್ನ ಹಿಂದೆ ಪಿತೂರಿ ಮಾಡಿದಾಗಲೂ ಕೂಡ ಸುಖಾಸುಮ್ಮನೆ ಅವರ ವಿರುದ್ಧ ಇನ್ಯಾರೋ ಬಳಿ ಹೋಗಿ ಆರೋಪವನ್ನು ಮಾಡಿದವರಲ್ಲ ರಕ್ಷಿತಾ. ಆದರೆ ಅವರು ಒಂದು ಸರಿಯಾದಂತಹ ಸಮಯಕ್ಕೆ ಕಾಯ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿತ್ತು. ಆ ಸಮಯ ನಿನ್ನೆ ಬಂದಿತ್ತು. ಕಿಚ್ಚ ಸುದೀಪ್ ಅವರ ಮುಂದೆಯೇ ಧ್ರುವಂತ್ ಅವರಿಗೆ ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಅವರು ಹೇಳಿದಂಥ ಆ ಎರಡು ಲೈನನ್ನು ಯಾವತ್ತಿಗೂ ಕೂಡ ಧ್ರುವಂತ್ ಅವರು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಆರು ತಿಂಗಳಲ್ಲಿ ಕನ್ನಡ ಕಲಿತು ಯೂಟ್ಯೂಬ್ ಚಾನೆಲ್ ಮಾಡಿ ಆ ಆರು ತಿಂಗಳಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದೀನಿ, ಅದು ನನ್ನ ತಾಕತ್ತು ಅಂತ ಧ್ರುವಂತ್ ಅವರಿಗೆ ಹೇಳ್ತಾರೆ. ಧ್ರುವಂತ್ ಅವರು ನಾನು ಸುಮಾರು ಹತ್ತು ವರ್ಷಗಳಿಂದ ಕಿರುತೆರೆಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಹತ್ತು ವರ್ಷ ಆದ ಬಳಿಕ ಅವರು ಬಿಗ್ ಬಾಸ್ ಮನೆಗೆ ಬರ್ತಾರೆ. ಈಗ ಅವರಿಗೆ ಸುಮಾರು ಮೂವತ್ತೈದು ವರ್ಷ. ಆದರೆ ರಕ್ಷಿತಾ ಅವರು ಜಸ್ಟ್ ಆರು ತಿಂಗಳಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಆಕೆಯ ವಯಸ್ಸು ಇಪ್ಪತ್ತೈದು. ಇಲ್ಲಿ ಯಾರು ಮೇಲು ಯಾರು ಟ್ಯಾಲೆಂಟೆಡ್ ಅನ್ನೋದು ಇಲ್ಲೇ ಗೊತ್ತಾಗತ್ತೆ. ಇನ್ನೊಬ್ಬರನ್ನ ಆಡಿಕೊಳ್ಳುವ ಮುಂಚೆ ನಾವೆಲ್ಲಿದ್ದೀವಿ ಅನ್ನೋದನ್ನು ಅರ್ಥಕೊಳ್ಬೇಕು ಅನ್ನೋದು ನಿನ್ನೆ ಆ ಒಂದು ಸಂಚಿಕೆಯಲ್ಲೇ ಗೊತ್ತಾಗಿದೆ. ಧ್ರುವಂತ್ ಅವರು ಸುಮ್ಮನೆ ಫೇಕ್ ಮುಖವಾಡ ಹಾಕ್ಕೊಂಡು ಅಲ್ಲಿ ಸ್ಮೈಲ್ ಮಾಡ್ತಾರೆ. ಆದರೆ ರಕ್ಷಿತಾ ಅವರ ಆ ಒಂದು ಪ್ರತಿ ಮಾತುಗಳು ಅವರಿಗೆ ನಾಟಿದ್ವು ಅನ್ನೋದಂತೂ ಸತ್ಯ. ಇಷ್ಟು ದಿನ ತನ್ನ ಮೇಲೆ ಏನೇ ಆರೋಪ ಮಾಡಿದ್ರೂ ಕೂಡ ಉತ್ತರ ಕೊಡೋದಂತಹ ರಕ್ಷಿತಾ ನಿನ್ನೆ ಎಲ್ಲದಕ್ಕೂ ಕೂಡ ಉತ್ತರ ಕೊಟ್ಟಿದ್ದಾರೆ. ನಿಮ್ಮನ್ನ ಅಣ್ಣ ಅಂತ ಕರೆಯೋದಕ್ಕೆ ನನಗೆ ನಾಚಿಕೆ ಆಗತ್ತೆ ಅನ್ನೋ ರೀತಿಯಲ್ಲಿ ಮುಖಕ್ಕೆ ಹೊಡೆದಾಗೆ ಧ್ರುವಂತ್ ಅವರಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಆ ಮೂಲಕ ಧ್ರುವಂತ್ ಅವರ ಬಾಯಿ ಮುಚ್ಚಿಸಿದ್ದಾರೆ. ಇದರ ಮೇಲೆಯೂ ಕೂಡ ರಕ್ಷಿತಾ ಮೇಲೆ ಧ್ರುವಂತ್ ಅವರು ಇನ್ನಷ್ಟು ಆರೋಪ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ರಕ್ಷಿತಾ ಬ್ರಹ್ಮಾಸ್ತ್ರ ಪ್ರಯೋಗಿಸ್ತಾರೆ ಅನ್ನೋದಂತೂ ಕನ್ಫರ್ಮ್ ಆಗಿದೆ.